ನಮಗೆಲ್ಲ ತಿಳಿದಿರುವ ಹಾಗೆ ಬೈಂದೂರು ಶಾಸಕರಾದ ಶ್ರೀ ಗುರುರಾಜ್ ಗಂಟಿಹೊಳೆ ಅವರು ಸಮೃದ್ಧ ಬೈಂದೂರು ಯೋಜನೆಯ ಅಡಿಯಲ್ಲಿ ಜನಸಾಮಾನ್ಯರಿಗೆ ಉಪಯೋಗವಾಗುವಂತಹ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇದೀಗ ಈ ಅರ್ಥಪೂರ್ಣ ಕಾರ್ಯಗಳ ಸಾಲಿಗೆ ಇನ್ನೊಂದು ವಿಶಿಷ್ಟ ಯೋಜನೆ ಸೇರ್ಪಡೆಗೊಂಡಿದೆ. ಅದುವೇ ದೇವಿ ನೆಲೆ ನಮ್ಮ ಮನೆ. ಏನಿದು ದೇವಿ ನೆಲೆ ನಮ್ಮ ಮನೆ? ಬೈಂದೂರು ಶಾಸಕರಾದ ಶ್ರೀ ಗುರುರಾಜ್ ಗಂಟಿಹೊಳೆಯವರ ನೇತೃತ್ವದಲ್ಲಿ ಸಂಘ ಶತಾಬ್ದಿಯ ಸುಸಂದರ್ಭದಲ್ಲಿ ಕಾರ್ಯಕರ್ತರಿಂದ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ದುರ್ಬಲರಾದ ಬಂಧುಗಳಿಗೆ 100 ಮನೆಗಳ ನಿರ್ಮಾಣ ಹಾಗೂ ದುರಸ್ತಿಯ ಪರಿಕಲ್ಪನೆಯೇ ದೇವಿ ನೆಲೆ ನಮ್ಮ ಮನೆ ಯೋಜನೆ. ಸಹೃದಯಿ ದಾನಿಗಳ ನೆರವಿನಿಂದ ಮುಂದಿನ 1 ವರ್ಷಗಳ ಕಾಲ ನಿರಂತರವಾಗಿ ವಸತಿ ಸೌಕರ್ಯ ವಂಚಿತರಿಗೆ ಮನೆ ನಿರ್ಮಾಣ ಹಾಗೂ ಅಶಕ್ತರ ಮನೆ ದುರಸ್ತಿ ಕಾರ್ಯಗಳು ನಡೆಯಲಿವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು 100ನೇ ವರ್ಷಕ್ಕೆ ಕಾಲಿಡುತ್ತಿರುವ ಈ ಸಮಯದಲ್ಲಿ ದೇವಿ ನೆಲೆ ನಮ್ಮ ಮನೆ ಎಂಬ ಹೆಸರಿನಲ್ಲಿ 100 ಸೂರುಗಳ ನಿರ್ಮಾಣ ಕಾರ್ಯ ಕಾರ್ಯಕರ್ತರಿಂದ ಪ್ರಾರಂಭವಾಗಲಿದೆ. ಈ ಯೋಜನೆಯ ಉದ್ಘಾಟನಾ ಸಮಾರಂಭವು ಡಿಸೆಂಬರ್ 1ನೇ ತಾರೀಕಿನಂದು ವಜ್ರದೇಹಿ ಮಠದ ಪರಮಪೂಜ್ಯ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿ ಅವರ ದಿವ್ಯ ಉಪಸ್ಥಿತಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕರ್ನಾಟಕ ದಕ್ಷಿಣ ಪ್ರಾಂತ್ಯದ ಸಹ ಕಾರ್ಯವಾಹರಾದ ಶ್ರೀ ಪ್ರಕಾಶ್ PS ಅವರಿಂದ ಉದ್ಘಾಟನೆಗೊಂಡಿತು. ಹೀಗೆ ಸಂಘ ಶತಾಬ್ದಿಯ ಸುಸಂದರ್ಭದಲ್ಲಿ ಒಬ್ಬ ಸ್ವಯಂ ಸೇವಕನಾಗಿ, ಕಾರ್ಯಕರ್ತನಾಗಿ ಶ್ರೀ ಗುರುರಾಜ್ ಗಂಟಿಹೊಳೆ ಅವರು ಸಂಘ ಶತಾಬ್ದಿಯನ್ನು ಈಗೂ ಸಾಕಾರಗೊಳಿಸಬಹುದೆಂದು ಇತರ ಕಾರ್ಯಕರ್ತರಿಗೆ ಹಾಗೂ ಸ್ವಯಂ ಸೇವಕರಿಗೆ ಮೇಲ್ಪಂಕ್ತಿಯ ನಿದರ್ಶನ ನೀಡುತ್ತಿದ್ದಾರೆ. ಇಂತಹ ಈ ಯೋಜನೆಯು ಯಶಸ್ವಿಯಾಗಿ ಸಾಗಲಿ. ಈ ಯೋಜನೆಯಲ್ಲಿ ಕೈಜೋಡಿಸುವ ಎಲ್ಲ ದಾನಿಗಳ, ಕಾರ್ಯಕರ್ತರ ಮತ್ತು ದೇವಿ ನಿಲಯಗಳ ಬಂಧುಗಳ ಮನೆಗಳಲ್ಲಿ ದೇವಿ ನೆಲೆಗೊಳ್ಳಲಿ, ಅಶಕ್ತರ ಬಾಳಿಗೆ ಬೆಳಕಾಗಲಿ ಎಂಬುದೇ ನಮ್ಮ ಹಾರೈಕೆ. ಹಾಗೆಯೇ ಇದು ಇನ್ನಷ್ಟು ದಾನಿಗಳಿಗೆ ಪ್ರೇರಣೆಯಾಗಿ ಯೋಜನೆಯತ್ತ ಮತ್ತಷ್ಟು ತನು ಮನ ಧನ ಸಹಾಯಗಳು ಒದಗಿ ಬರಲೆಂಬುದು ನಮ್ಮ ಆಶಯ.
ಸಂಘ ಶತಾಬ್ದಿ ಎನ್ನುವಂತಹ ಕಾರ್ಯಕ್ರಮದ ಜೊತೆ ಜೊತೆ ಹಿಂದೂ ಮನೆಯನ್ನು ಕಟ್ಟಬೇಕು, ಹಿಂದೂ ಮನಸ್ಸನ್ನ ಕಟ್ಟಬೇಕು, ಆ ಮೂಲಕ ನಮ್ಮ ಗ್ರಾಮ ಹಿಂದುಳಿಬಾರದು ಅನ್ನುವ ದೆಸೆಯಿಂದ ಬೈಂದೂರಿನ ಜನಸಾಮಾನ್ಯರ ಶಾಸಕರು ಗುರುರಾಜ್ ಗಂಟಿಹೊಳೆಯವರು. ಅವರೇನು ಶ್ರೀಮಂತರ ಶಾಸಕರಲ್ಲ, ಸಾಮಾನ್ಯರ ಶಾಸಕರು. ಅವರನ್ನು ನೋಡಿದ್ರೆ ಗೊತ್ತಾಗತ್ತೆ ಬಿಡಿ, ಕಾಲಲ್ಲಿ ಚಪ್ಪಲಿನೇ ಹಾಕಲ್ಲ ಅಂತಂದ್ರೆ ಇನ್ನೇನು ಬೇಕು, ಇನ್ನೇನು ಹೇಳಲಿಕ್ಕಿದೆ. ಹಾಗಾಗಿ ಅಂಥವರ ಮನಸ್ಸಿಗೆ ಬಂದಿದೆ, ನಮ್ಮೂರಲ್ಲಿ ಯಾರ ಮನೆ ಸಂಕಟದಲ್ಲಿದೆ, ಯಾರ ಮನೆ ಸಂಕಷ್ಟದಲ್ಲಿದೆ, ಆ ಮನೆಗೆ ಆಶ್ರಯವನ್ನು ಕೊಡಬೇಕು ಅಂತ ಅವರ ಮನಸ್ಸಿನಲ್ಲಿ ಬಂದಿದೆ. ಆ ಮನಸ್ಸಿಗೆ ನಾವೆಲ್ಲ ತೈಲದಂತೆ ನಾವು ನಮ್ಮಲ್ಲಿರುವಂತಹ ಸಂಪತ್ತೋ ಸೌಭಾಗ್ಯವೋ ಏನಿದ್ರು ಅದನ್ನು ಎರೀತಾ ಇದ್ರೆ, ಇದು ಕೇವಲ ಗುರುರಾಜ ಗಂಟಿಹೊಳೆಯವರಿಗೆ ಹೆಸರಲ್ಲ, ಇಡೀ ನಮ್ಮ ದೇಶಕ್ಕೆ ಈ ಹೆಸರು ಶಾಶ್ವತವಾಗಿ ಉಳಿಯುತ್ತೆ. ಅಂತಹ ಕೆಲಸದ ಕಡೆಗೆ ಅವರ ತುಡಿತ ಇದೆ.
ಪ್ರಥಮ ಹಂತವಾಗಿ ಒಂದು ಮನೆಯನ್ನು ಗುರುತಿಸ್ತೇವೆ. ಮುಂದಿನ ದಿನದಲ್ಲಿ ನಮ್ಮ ಊರಿನವರ ಸಹಕಾರ ಅಥವಾ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಒಳ್ಳೆ ರೀತಿಯಲ್ಲಿ ಇದ್ದರೆ ಮತ್ತೊಂದಿಷ್ಟು ಮನೆಗಳನ್ನು ಮಾಡಬೇಕು ಅನ್ನುವಂಥ ಸಂಕಲ್ಪವೂ ಸಹ ನಮಗಿದೆ. ಆ ಮನೆಗೆ ಸ್ವಾಮೀಜಿಯವರು ತಾವು ಆಗಮಿಸಿದ್ದೀರಿ, ಅವರಿಗೆ ಆಶೀರ್ವಾದ ಮಾಡಬೇಕು. ಜೊತೆಗೆ ನಮ್ಮೆಲ್ಲರಿಗೂ ಸಹ ನಮ್ಮ ಈ ಕೊಡ್ಲಾಡಿ ಗ್ರಾಮಕ್ಕೆ ಅಭ್ಯುದಯ ಆಗಬೇಕು, ಒಳ್ಳೆಯದಾಗಬೇಕು, ಒಳ್ಳೆ ಚಿಂತನೆಗಳು ಮೊಳೆಯಬೇಕು ಎನ್ನುವಂಥ ಸಂಪೂರ್ಣ ಆಶೀರ್ವಾದ ನಮ್ಮ ಮೇಲೆ ಬೀರಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ತಾ.